ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ರಾಹುಕೇತು ಇಂದ ಉತ್ಪತ್ತಿಯಾಗುವಂತಹ ಗ್ರಹಣದ ಬಗ್ಗೆ ವಿಜ್ಞಾನ ಮತ್ತು ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಅಧ್ಯಯನ ಮಾಡೋಣ. ಗ್ರಹಣ ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ಈ ಗ್ರಹಣದ ವೈಜ್ಞಾನಿಕ ಕಾರಣಗಳೇನು, ಜ್ಯೋತಿಷ್ಯ ಪ್ರಕಾರ ಇದರ ಫಲಿತಾಂಶ ಹೇಗಿರುತ್ತೆ, ಈ ವಿಡಿಯೋದಲ್ಲಿ ನೀವು ಸಂಪೂರ್ಣ ಮಾಹಿತಿಯನ್ನು ಪಡೆಯಲಿದ್ದೀರಿ. ಇದು ಕೇವಲ ಪೌರಾಣಿಕತೆಯಲ್ಲ, ಅದರಲ್ಲಿ ವೈಜ್ಞಾನಿಕ ಸತ್ಯವೂ ಸಹ ಅಡಗಿದೆ. ಮೊದಲನೇದಾಗಿ ಗ್ರಹಣ ಅಂದರೆ ಏನು? ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಪೃಥ್ವಿ, ಚಂದ್ರ ಮತ್ತು ಸೂರ್ಯನ ಸ್ಥಿತಿಯಿಂದ ಆಗುವಂಥ ಒಂದು ಪ್ರಾಕೃತಿಕ ಘಟನೆ. ರಾಹುಕೇತು ಎಂಬ ಗ್ರಹಗಳು ವಿಜ್ಞಾನದಲ್ಲಿ ಏನಾದರೂ ಮೆನ್ಷನ್ ಮಾಡಿದಾರ? ಸತ್ಯ ಏನು ಅಂದರೆ ರಾಹುಕೇತು ಎಂಬ ಯಾವುದೇ ಗ್ರಹಗಳು ಭೌತಿಕ ರೂಪದಲ್ಲಿ ಇಲ್ಲವೇ ಇಲ್ಲ. ಇವು ಚಂದ್ರನ ಮತ್ತು ಭೂಮಿಯ ಕಕ್ಷೆಯಲ್ಲಿ ಇರುವಂತಹ ಲೂನಾರ್ ನೋಡ್ಸ್ ಅಷ್ಟೇ. ಅಂದರೆ ಇವಾಗ ಈ ಚಿತ್ರವನ್ನು ನೋಡಿ, ಇದು ನಮ್ಮ ಸೌರಮಂಡಲ, ಇಲ್ಲಿ ಸೂರ್ಯ ಕೇಂದ್ರ, ಹಾಗೆ ಎಲ್ಲ 9 ಗ್ರಹಗಳು ಅದರ ಪರಿಕ್ರಮ ಆಗ್ತಾ ಇರ್ತವೆ. ಇದು ಫ್ಯಾಕ್ಟ್. ಆದರೆ ಜ್ಯೋತಿಷ್ಯದ ಪ್ರಕಾರ ಏನು ಹೇಳುತ್ತೆ ಅಂತಂದರೆ, ಭೂಮಿಯ ಸುತ್ತ ಎಲ್ಲ 9 ಗ್ರಹಗಳು ಅಂದರೆ ಸೂರ್ಯ, ಚಂದ್ರ, ಮಂಗಳ, ಶುಕ್ರ, ಶನಿ, ಬುಧ, ಗುರು, ರಾಹು, ಕೇತು, ಇವು ಭೂಮಿಯ ಸುತ್ತವೆ ಅಂತ. ಇವಾಗ ನೀವು ಯೋಚನೆ ಮಾಡ್ತಿರ್ಬೋದು, ಇದು ಹೆಂಗೆ ಸಾಧ್ಯ ಅಂತೇಳಿ, ಇದು ಸೌರಮಂಡಲ ಥಿಯರಿಯನ್ನು ಬದಲಾಯಿಸ್ತಿದೆಯಲ್ಲ ಅಂತ. Don't worry, ನೀವು ನಿತ್ಯ ಆಕಾಶಗಳು ನೋಡಿದಾಗ ಸೂರ್ಯ, ಚಂದ್ರ, ಹಾಗೆ ರಾತ್ರಿ ಕಾಣಿಸುವಂತಹ ಶುಕ್ರ ಆಗಿರ್ಬೋದು, ಗುರುಗ್ರಹಗಳಾಗಿರ್ಬೋದು, ಇವನ್ನು ನೋಡಿದಾಗ ನಿಮಗೇನು ಅನ್ಸುತ್ತೆ? ಇವು ನಿತ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಅಸ್ತ ಆಗ್ತವೆ. ಇವಾಗ ಹೇಳಿ, ಇದು ಸತ್ಯನೋ ಅಥವಾ ಸುಳ್ಳು ಅಂತ. ನಾನು ಹೇಳ್ತಿರೋದು ನಿಮಗೆ ಏನು ಕಾಣಿಸುತ್ತೋ ಅದನ್ನು ಮಾತ್ರ ಕೇಳಿದ್ದು ಅಷ್ಟೇ. ಇದನ್ನು ಇಂಗ್ಲೀಷಲ್ಲಿ ಜಿಯೋಸೆಂಟ್ರಿಕ್ ಮೆಥಡ್ ಅಂತ ಕರೀತಾರೆ. ಇಲ್ಲಿ ಈ ಮೆಥಡಲ್ಲಿ ಭೂಮಿಯನ್ನು ಕೇಂದ್ರವನ್ನಾಗಿಟ್ಟುಕೊಂಡು ನೋಡುವಂಥದ್ದು. ಏಲಿಯೋಸೆಂಟ್ರಿಕ್ ಮೆಥಡ್ ಅಂತಂದರೆ ಇದರಲ್ಲಿ ಸೂರ್ಯನನ್ನು ಕೇಂದ್ರವಾಗಿಟ್ಟುಕೊಂಡು ನೋಡುವಂಥದ್ದು. ಭೂಮಿ ಮೇಲೆ ಇದ್ದು ನೋಡಿದಾಗ ಹೇಗೆ ಕಾಣುತ್ತೋ ಅದನ್ನು ಆಧಾರವಾಗಿ ಇಟ್ಕೊಂಡು ಜ್ಯೋತಿಷ್ಯವನ್ನು ಮಾಡಿರುವಂಥದ್ದು. ಇಲ್ಲಿ ಎರಡೂ ಸತ್ಯ, ಹೇಗೆ ಕಾಣುತ್ತೋ ಹಾಗೆ ತಿಳಿಸಿದ್ದಾರೆ. ಜಿಯೋಸೆಂಟ್ರಿಕ್ ಮೆಥಡ್ ಆಧಾರದ ಮೇಲೆ ಸೂರ್ಯ ಮತ್ತು ಚಂದ್ರ ಭೂಮಿಯ ಪರಿಕ್ರಮಕ್ಕೆ ತನ್ನದೇ ಆದ ಕಕ್ಷೆಯನ್ನು ಹೊಂದಿರುತ್ತೆ. ಭೂಮಿ, ಸೂರ್ಯ ಹಾಗೂ ಚಂದ್ರ ಒಂದೇ ಸಮನಾಗಿ ಇಟ್ಟಾಗ, ಅಂದರೆ ಒಂದು ಲೈನಾಗಿ ಇಟ್ಟಾಗ, ಚಂದ್ರ ಇವೆರಡರ ಹೈಟ್ಗಿನ್ನ 5 ಡಿಗ್ರಿ ಎತ್ತರದಲ್ಲಿ ಇರುತ್ತೆ. ಇದು ಭೂಮಿಯನ್ನು ಸುತ್ತುವಾಗ ಡಿಸೆಂಡಿಂಗ್ ಮತ್ತು ಅಸೆಂಡಿಂಗ್ ಆಗಿ ಪರಿಕ್ರಮ ಆಗ್ತಾ ಇರುತ್ತೆ. ಸೂರ್ಯ ಮತ್ತು ಚಂದ್ರ ಹೀಗೆ ಸುತ್ತುವಾಗ ಚಂದ್ರ ಸೂರ್ಯನ ಕಕ್ಷೆಯನ್ನು, ಅಂದರೆ ಅದರ ಭಾಗವನ್ನು ಛೇದಿಸಿ ಮುಂದೆ ಹೋಗುತ್ತೆ. ಈ ಛೇದಿಸಿದಂತಹ ಎರಡು ಸ್ಥಳವನ್ನು ರಾಹುಕೇತು ಅಂತೇಳಿ ಕರೀತಾರೆ. ಚಂದ್ರನ ಉತ್ತರದ ಕಡೆ ಲೂನಾರ್ ನಾರ್ತ್ ನೋಡ್ ಅಂತೇಳಿ ಮತ್ತು ದಕ್ಷಿಣ ಕಡೆ ಆ ಸ್ಥಳವನ್ನು ಕೇತು ಅಂತೇಳಿ ಕರೀತಾರೆ. ಹೀಗೆ ಪರಿಕ್ರಮ ಮಾಡ್ತಿರುವಾಗ ಯಾವುದಾದ್ರೂ ಒಂದು ಸಮಯದಲ್ಲಿ ಎರಡು ಬಿಂದುಗಳು ಸೂರ್ಯ, ಭೂಮಿ ಹಾಗೂ ಚಂದ್ರನ ಮಧ್ಯೆ ಬರುತ್ತವೋ ಆ ಸಮಯವನ್ನು ಗ್ರಹಣ ಅಂತೇಳಿ ಕರೀತಾರೆ. ಮುಂದಿನ ವಿಡಿಯೋದಲ್ಲಿ ಇದರ ಪರಿಣಾಮದ ಬಗ್ಗೆ ಮಾತಾಡೋಣ.